ಜೈ ಹಿಂದ್ ಸ್ನೇಹಿತರೆ, ಈ ಸೆಷನಲ್ಲಿ ಇವತ್ತು ನಡೆದಿರುವಂತಹ ಟಿ ಇ ಟಿ ಪೇಪರ್ ಒನ್ಗೆ ಸಂಬಂಧಪಟ್ಟಂತಹ ಗಣಿತ ಕೀ ಆನ್ಸರ್ಗಳನ್ನು ನೋಡ್ತಾ ಹೋಗೋಣ, ಕೀ ಉತ್ತರಗಳನ್ನು ನೋಡ್ತಾ ಹೋಗೋಣ. ಮೊದಲ ಪ್ರಶ್ನೆ ಈ ರೀತಿ ಇದೆ, ಆಯತ ಘನದಲ್ಲಿ ಆಯತಾಕಾರದ ಮುಖಗಳ ಸಂಖ್ಯೆ ಎಷ್ಟಿರುತ್ತೆ? ಸರಿಯಾದ ಉತ್ತರ ಆಪ್ಷನ್ ಒಂದು, ಆರು ಮುಖಗಳಿರ್ತವೆ. ಇಪ್ಪತ್ತೆಂಟು ಎಕ್ಸ್ ಘಾತ ನಾಲ್ಕು ವೈ ಘಾತ ಐದು ಮತ್ತು ನಲವತ್ತೊಂಬತ್ತು ಎಕ್ಸ್ ಘಾತ ಐದು ಮತ್ತು ವೈ ಘಾತ ನಾಲ್ಕರ ಮಹತ್ತಮ ಸಾಮಾನ್ಯ ಅಪವರ್ತನ ಮಾಸ ಆ ಎಷ್ಟಿರುತ್ತೆ? ಸರಿಯಾದ ಉತ್ತರ ಏಳು ಎಕ್ಸ್ ಘಾತ ನಾಲ್ಕು ವೈ ಘಾತ ನಾಲ್ಕು. Option two is the right answer. ಕೆಳಗಿನವುಗಳಲ್ಲಿ ಸರಿಯಾದ ಹೇಳಿಕೆ ಯಾವುದು? ಸರಿಯಾದ ಸ್ಟೇಟ್ಮೆಂಟ್ ಯಾವುದು? ಸರಿಯಾದ ಉತ್ತರ ತೊಂಬತ್ಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ, ಸರಿಯಾದ ಸ್ಟೇಟ್ಮೆಂಟ್ ಯಾವುದು ಕೇಳಿದ್ರೆ ಒಂದು ತ್ರಿಭುಜವು ಎರಡು ಲಘು ಕೋನಗಳನ್ನು ಒಳಗೊಂಡಿರುತ್ತೆ. Option three is the right answer. ಒಂದು ಹತ್ತರ ಘಾತ ಮೂರು ಇಂಟು ಮೂರರ ಬೆಲೆ ಎಷ್ಟು? ಸರಿಯಾದ ಉತ್ತರ ಎರಡು ನೂರ ತೊಂಬತ್ತೇಳು ಬೈ ಒಂದು ಸಾವಿರ. ಕೆಳಗಿನವುಗಳಲ್ಲಿ ಒಂದು ರೇಖಾತ್ಮಕ ಸಮೀಕರಣ ಯಾವುದು? ಕೊಟ್ಟಿರುವಂಥ ಆಪ್ಷನಲ್ಲಿ ರೇಖಾತ್ಮಕ ಸಮೀಕರಣ ಯಾವುದು ಕೇಳಿದ್ರೆ ಎರಡು ಎಕ್ಸ್ ಮೈನಸ್ ಮೂರು is equal to ಐದು ಎಕ್ಸ್ ಪ್ಲಸ್ ಆರು. Option two is the right answer. ನೂರ ಐವತ್ತು ಮತ್ತು ಅದಕ್ಕೆ ಸಮೀಪದ ಪೂರ್ಣ ವರ್ಗ ಸಂಖ್ಯೆಯ ನಡುವಿನ ವ್ಯತ್ಯಾಸ ಎಷ್ಟಿರುತ್ತೆ? ಸರಿಯಾದ ಉತ್ತರ ಆರು. Option four is the right answer. ಒಂದು ವೃತ್ತಕ್ಕೆ ಒಂದು ಬಾಹ್ಯ ಬಿಂದುವಿನಿಂದ ಎಳೆಯಬಹುದಾದ ಗರಿಷ್ಠ ಸ್ಪರ್ಶಕಗಳ ಸಂಖ್ಯೆ ಎಷ್ಟಿರುತ್ತೆ? ಸರಿಯಾದ ಉತ್ತರ ಆಪ್ಷನ್ ತ್ರೀ, ಎರಡು ಸ್ಪರ್ಶಕಗಳನ್ನು ಎಳೆಯಬಹುದು. ನಾಲ್ಕು ವೈ ಸ್ಕ್ವೇರ್ ಪ್ಲಸ್ ಮೂರು ವೈ ಕ್ಯೂಬ್ ಪ್ಲಸ್ ಒಂಬತ್ತು ವೈ ಘಾತ ಏಳು ಬಹುಪದೋಕ್ತಿಯ ಡಿಗ್ರಿ ಎಷ್ಟಿರುತ್ತೆ? ಸರಿಯಾದ ಉತ್ತರ ಏಳು. Option two is the right answer. ಏಳು ಬೈ ಹತ್ತೊಂಬತ್ತರ ಸಮನಾದ ಭಾಗಲಬ್ಧ ಸಂಖ್ಯೆ ಎಷ್ಟು? ಸರಿಯಾದ ಉತ್ತರ ಇಪ್ಪತ್ತೊಂದು ಬೈ ಐವತ್ತೇಳು. ಮೈನಸ್ ಮೂರು ಇಂಟು ಮೈನಸ್ ಆರು ಇಂಟು ಮೈನಸ್ ಎರಡು ಇಂಟು ಮೈನಸ್ ಒಂದರ ಬೆಲೆ ಎಷ್ಟಾಗಿರುತ್ತೆ? ಸರಿಯಾದ ಉತ್ತರ ಮೂವತ್ತಾರು. Option two is the right answer. ಎರಡು ಮೈನಸ್ ಐದು ಬಿಂದುವು ಕಾರ್ಟೀಸಿಯನ್ ಸಮತಲದ ಈ ಚತುರ್ಥಕದಲ್ಲಿ ಇರುತ್ತೆ. ಸರಿಯಾದ ಉತ್ತರ ನಾಲ್ಕು ಚತುರ್ಥಕದಲ್ಲಿ ಇರುತ್ತೆ. ಕೋನ ಜಿ ಐವತ್ತು ಡಿಗ್ರಿ ಆಗಿದೆ. ಎ ಎ ಬಿ ಮತ್ತು ಸಿ ಡಿಗಳು ಸಮಾನಾಂತರ ರೇಖೆಗಳು. ಸೊ ಹೆಚ್ ಕೋನದ ಅಳತೆ ಎಷ್ಟಿರುತ್ತೆ? ಹೆಚ್ ಕೋನದ ಅಳತೆ ಎಷ್ಟಿರುತ್ತೆ ಕೇಳಿದ್ದಾರೆ. ಸೊ ಸರಿಯಾದ ಉತ್ತರ ನೂರ ಮೂವತ್ತು ಡಿಗ್ರಿ ಇರುತ್ತೆ. ಕೊಟ್ಟಿರುವ ಚಿತ್ರದಲ್ಲಿ ಎ ಬಿ ಸಿ ಡಿ ಒಂದು ವಜ್ರಾಕೃತಿ. A B is equal to ಎರಡು ಎಕ್ಸ್ ಪ್ಲಸ್ ಮೂರು ಮತ್ತು A D is equal to ಮೂರು ಎಕ್ಸ್ ಮೈನಸ್ ಎರಡು ಆದಾಗ ಎಕ್ಸ್ನ ಬೆಲೆ ಎಷ್ಟು? ಸರಿಯಾದ ಉತ್ತರ ಐದು. Option four is the right answer.
ತ್ರಿಜ್ಯವು ಇಪ್ಪತ್ತೆಂಟು ಸೆಂಟಿಮೀಟರ್ ಆಗಿರುವ ಒಂದು ವೃತ್ತದ ತ್ರಿಜ್ಯಾಂತರ ಖಂಡದಲ್ಲಿನ ಕೇಂದ್ರದ ಕೋನವು ನಲವತ್ತೈದು ಡಿಗ್ರಿ ಆದರೆ ಆ ತ್ರಿಜ್ಯಾಂತರ ಖಂಡವು ಹೊಂದಿರುವ ಕಂಸದ ಉದ್ದ ಎಷ್ಟಿರುತ್ತೆ? ಫೈಯನ್ನು ಉಪಯೋಗಿಸಿ ಈ ಲೆಕ್ಕವನ್ನು ಮಾಡಿ ಅಂತ ಹೇಳ್ತಾರೆ. ಸರಿಯಾದ ಉತ್ತರ ಇಪ್ಪತ್ತೆರಡು ಸೆಂಟಿಮೀಟರ್ ಇರುತ್ತೆ. ನೂರ ಮೂವತ್ತೈದು ಡಿಗ್ರಿ ಅಳತೆಯ ಕೋನದ ಸರಳ ಪೂರಕ ಕೋನ ಮತ್ತು ನಲವತ್ತೈದು ಡಿಗ್ರಿ ಅಳತೆ ಕೋನದ ಲಂಬ ಕೋನ ಪೂರಕದ ಮೊತ್ತವು ಸಾಂಖ್ಯಿಕವಾಗಿ ಈ ರೀತಿಯ ಕೋನದ ಅಳತೆಯಾಗಿದೆ. ಸರಿಯಾದ ಉತ್ತರ ಒಂದು ಲಂಬ ಕೋನ ಆಗಿರುತ್ತೆ. ಚಿತ್ರದಲ್ಲಿ A C is equal to B D ಆಗಿದೆ. ಎ ಬಿ ಮತ್ತು ಸಿ ಡಿಗಳ ನಡುವಿನ ಸಂಬಂಧವನ್ನು ಸೂಚಿಸುವ ಸರಿಯಾದ ಹೇಳಿಕೆ ಯಾವುದು? ಸರಿಯಾದ ಉತ್ತರ A B is equal to C D. ಸೊನ್ನೆ ಪಾಯಿಂಟ್ ಐದು ನಾಲ್ಕರ ಪಿ ಬೈ ಕ್ಯೂ ರೂಪ ಏನು? ಸರಿಯಾದ ಉತ್ತರ ಆರು ಬೈ ಹನ್ನೊಂದು. ಒಂದು ಸಂಖ್ಯೆಯ ಒಂದು ಬೈ ಮೂರಕ್ಕೆ ಅದರ ಒಂದು ಬೈ ಐದನ್ನು ಕೂಡಿದರೆ ಮೂವತ್ತೆರಡು ಬರುತ್ತೆ. ಹಾಗಾದರೆ ಆ ಸಂಖ್ಯೆ ಯಾವುದು? ಸರಿಯಾದ ಉತ್ತರ ಅರವತ್ತು. ಇಪ್ಪತ್ತೊಂದು ಸೆಂಟಿಮೀಟರ್ ತ್ರಿಜ್ಯವಿರುವ ಅರ್ಧಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣವು ಎಷ್ಟಿರುತ್ತೆ? ಸರಿ ಉತ್ತರ ಎರಡು ಸಾವಿರದ ಏಳ್ನೂರ ಎಪ್ಪತ್ತೆರಡು ಸೆಂಟಿಮೀಟರ್ ಸ್ಕ್ವೇರ್ ಇರುತ್ತೆ. ಚಿತ್ರದಲ್ಲಿ ಬಿ ಕೋನ ನೂರ ಇಪ್ಪತ್ತೈದು ಡಿಗ್ರಿ ಆದರೆ ಸಿ ಕೋನ ನೂರ ಮೂವತ್ತು ಡಿಗ್ರಿ ಆಗಿರುತ್ತೆ. ಹಾಗಾದರೆ ಎ ಕೋನ ಎಷ್ಟಿರುತ್ತೆ? ಇದೆಷ್ಟಿರುತ್ತೆ? ಸರಿಯಾದ ಉತ್ತರ ಎಪ್ಪತ್ತೈದು ಡಿಗ್ರಿ ಇರುತ್ತೆ, ಸೆವೆಂಟಿ ಫೈವ್ ಡಿಗ್ರಿ ಇರುತ್ತೆ. ನಾಲ್ಕು ಕೆಂಪು ಪೆನ್ನುಗಳು ಮತ್ತು ಐದು ಕಪ್ಪು ಪೆನ್ನುಗಳಿರುವ ಒಂದು ಚೀಲದಿಂದ ಯಾದೃಚ್ಛಿಕವಾಗಿ ಒಂದು ಪೆನ್ನನ್ನು ಹೊರತೆಗೆಯಲಾಗಿದೆ. ಆ ಪೆನ್ನು ಕೆಂಪು ಆಗದಿರುವ ಸಂಭವನೀಯತೆ ಎಷ್ಟು? ಸರಿಯಾದ ಉತ್ತರ ಐದು ಬೈ ಒಂಬತ್ತು. ಒಂದು ಘನಾಕೃತಿಯ ಮುಖಗಳ ಸಂಖ್ಯೆ ಮತ್ತು ಅಂಚುಗಳ ಸಂಖ್ಯೆ ಕ್ರಮವಾಗಿ ಆರು ಮತ್ತು ಹನ್ನೆರಡಾಗಿದೆ. ಆ ಘನಾಕೃತಿಯಲ್ಲಿ ಶೃಂಗಗಳ ಸಂಖ್ಯೆ ಎಷ್ಟು? ಸರಿಯಾದ ಉತ್ತರ ಎಂಟು ಶೃಂಗಗಳಿರ್ತವೆ ಆ ಘನಾಕೃತಿಯಲ್ಲಿ. ನಾಲ್ಕು ಸೆಂಟಿಮೀಟರ್ ಉದ್ದದ ಬಾಹುವಿನ ಒಂದು ಸಮಬಾಹು ತ್ರಿಭುಜವನ್ನು ತಂತಿಯ ತುಂಡು ಬಳಸಿ ತಯಾರಿಸಲಾಗಿದೆ. ತಂತಿಯನ್ನು ನೇರಗೊಳಿಸಿ ನಂತರ ಚೌಕಾಕಾರಕ್ಕೆ ಬದಲಾಯಿಸಿದಾಗ ಚೌಕದ ಪ್ರತಿ ಬಾಹುವಿನ ಉದ್ದ ಎಷ್ಟಿರುತ್ತೆ? ಸರಿಯಾದ ಉತ್ತರ ಮೂರು ಸೆಂಟಿಮೀಟರ್ ಇರುತ್ತೆ. ಕೋನ ಎ ಬಿ ಸಿಯಲ್ಲಿ ಕೋನ ಸಿ ಲಂಬಕೋನ A C is equal to ಐದು ಸೆಂಟಿಮೀಟರ್ ಮತ್ತು B C is equal to ಹನ್ನೆರಡು ಸೆಂಟಿಮೀಟರ್ ಆದರೆ ಎ ಬಿ ಸಿಯ ಸುತ್ತಳತೆ ಏನು? ತ್ರಿಭುಜ ಎ ಬಿ ಸಿಯ ಸುತ್ತಳತೆ ಏನು? ಸರಿಯಾದ ಉತ್ತರ ಮೂವತ್ತು ಸೆಂಟಿಮೀಟರ್. ಒಂದು ಸಂಖ್ಯೆಯು ಐದನೇ ನಾಲ್ಕರಷ್ಟು ಅದೇ ಸಂಖ್ಯೆಯ ನಾಲ್ಕನೇ ಮೂರರಷ್ಟಕ್ಕಿಂತ ನಾಲ್ಕು ಹೆಚ್ಚು ಆದರೆ ಆ ಸಂಖ್ಯೆಯು ಯಾವುದು? ಸರಿಯಾದ ಉತ್ತರ ಎಂಬತ್ತು. ಹದಿನಾಲ್ಕು ಸೆಂಟಿಮೀಟರ್ ಸುತ್ತಳತೆ ಇರುವ ಒಂದು ಆಯತವನ್ನು ರಚಿಸಿ ಎಂದು ವಿದ್ಯಾರ್ಥಿಗಳಿಗೆ ಕೇಳಿದರೆ ಇದು ಹೊಂದಿರುವ ಪ್ರಶ್ನೆಯ ವಿಧ ಯಾವುದು? ಸರಿ ಉತ್ತರ ತೆರೆದ ರೀತಿಯ ಪ್ರಶ್ನಾ ವಿಧ.
ವಿಚಾರಗಳ ನಡುವಿನ ಸಹಸಂಬಂಧದ ಮೂಲಕ ವಿಷಯಾಂಕವನ್ನು ಅನ್ವೇಷಿಸುವ ಬೋಧನಾ ಪ್ರಕ್ರಿಯೆ ಯಾವುದು? ಸರಿಯಾದ ಉತ್ತರ ಪರಿಕಲ್ಪನೆ. ತಿಳಿದಿರುವ ಕಡೆಯಿಂದ ತಿಳಿಯದಿರುವ ಕಡೆಗೆ ವಿಷಯ ಸಾಗುವ ಗಣಿತದ ಬೋಧನಾ ವಿಧಾನ ಯಾವುದು? ಸರಿಯಾದ ಉತ್ತರ ಅನುಗಮನ ಪದ್ಧತಿ. ಫೈವ್ ಇ ಮಾಡೆಲ್ ಕಲಿಕಾ ಮಾದರಿ ಬಳಸಿ ಗಣಿತ ಪಾಠವನ್ನು ಅನುಕೂಲಿಸುವ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ತಮ್ಮ ಅನುಭವವನ್ನು ಹಂಚಿಕೊಳ್ಳುವ ಮತ್ತು ಸಂವಹನೀಯತೆ ಸಂವಹಿಸುವ ಹಂತ ಯಾವುದು? ಸರಿಯಾದ ಉತ್ತರ ತೊಡಗಿಸಿಕೊಳ್ಳುವ ಹಂತ. ಪ್ರಾಥಮಿಕ ಹಂತದ ಗಣಿತ ಕಲಿಕೆಯಲ್ಲಿ ಸೇರಿಸಿರದ ಸಂಗತಿ ಯಾವುದು? ಸರಿ ಉತ್ತರ ಭಾಷಾ ಬೆಳವಣಿಗೆ. ಸ್ನೇಹಿತರೆ, ಇದು ಟಿ ಇ ಟಿ ಎರಡು ಸಾವಿರದ ಇಪ್ಪತ್ತೈದರ ಗಣಿತ ಪೇಪರ್ ಒಂದನ್ನು ಗಣಿತ ಕೀ ಉತ್ತರಗಳು. ಸೊ ನಮ್ಮ ಹಿಂದಿನ ವಿಡಿಯೋಗಳನ್ನು ನೋಡಿ ಅಂತ ಹೇಳ್ತಾ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.